ಅರವತ್ತನೇ ವಯಸ್ಸಿನ ಮದುವೆ ಸಂಭ್ರಮಾಚರಣೆ ಬಹಳ ಅದ್ಧೂರಿಯಾಗಿ ನೆರವೇರಿಸಿದ್ರು. ನರೇಗಾ ಕೂಲಿ ಕಾರ್ಮಿಕರ ಮದುವೆ ಮಾಡಿದ ಕ್ಷಣ. ಹುಣಸಗಿ ತಾಲೂಕಿನ ಕಮನಟಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಬಸವನಕಟ್ಟಿಯಲ್ಲಿ ಬಿಡುವಿನ ಸಮಯದಲ್ಲಿ ನರೇಗಾ ಕೂಲಿ ಕಾರ್ಮಿಕರಾದ ಶ್ರೀ ಪರಮಣ್ಣ ಕೊನೇರಿ ಮತ್ತು ಸಿದ್ದಮ್ಮ ಕೊನೇರಿ ಜೋಡಿಗಳ ಮದುವೆಯನ್ನು ಎಲ್ಲ ನರೇಗಾ ಕೂಲಿ ಕಾರ್ಮಿಕರು ಸೇರಿ ಅರವತ್ತನೇ ವರ್ಷದ ಮದುವೆ ಸಂಭ್ರಮಾಚರಣೆ ಆಚರಿಸಿದ್ರು. ನಂತರ ಜೆಕೆ kannadanews ಜಿಲ್ಲಾ ವರದಿಗಾರರಾದ ರಸೂಲ್ ಬೆನ್ನೂರು ಹಾಗೂ ಎ ನೈನ್ ನ್ಯೂಸ್ ತಾಲೂಕು ವರದಿಗಾರರಾದ ರಾಜು ಅವರಾತಿ ಅವರಿಗೆ ಗ್ರಾಮಸ್ಥರು ಸನ್ಮಾನಿಸಿ ಗೌರವಿಸಿದ್ರು. ಸುತ್ತಮುತ್ತಲಿನ ಗ್ರಾಮದಿಂದ ಬಂದ ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸಿದ್ದಣ್ಣ ಮಾಳಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ರಾಜು ಇರೂರು, ಮಲ್ಲು ಮಾಳಿ, ಕರಿಯಪ್ಪ ಕಿಟಗಾರ, ಅಮರಣ್ಣ ಐದಬಾವಿ, ಭೀಮಣ್ಣ ಕಿಟಗೇರ, ನಿಂಗಣ್ಣ ಡಂಗಿ, ಬಸವರಾಜ ಚನ್ನೂರು ಕರವೇ ಅಧ್ಯಕ್ಷರು ಚಿದಾನಂದ್ ಹಾಗೂ ಊರಿನ ಯುವಕರು ಭಾಗವಹಿಸಿದ್ರು. ವರದಿ ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ ಜೊತೆ ಶಿವು ರಾಠೋಡ.
ನಿಮ್ಮದು ಸಂಭ್ರಮಾಚರಣೆ ಊರನ್ನ ಎಲ್ಲ ಗ್ರಾಮಸ್ಥರು ಬಹಳ ಅದ್ದೂರಿಯಿಂದ ಮಾಡ್ತಾ ಇದ್ದಾರೆ. ನಿಮ್ಗೆ ಏನು ಅನಿಸ್ತಾ ಇದೆ?
ನಮ್ಗೆ ಸಂತೋಷ.
ಸಂತೋಷ.
ಹಾಂ,
ವಯಸ್ಸೆಷ್ಟು ನಿಮಗೆ?
ನಮ್ಗೆ ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು. ನಿಮ್ಮ ಹೆಣ್ಮಕ್ಳ ಹೆಸರೇನು?
ಸಿದ್ದಮ್ಮ.
ಒಣಗೈತಿ ಮಾಡಿ ಹೇಳ್ರಿ.
ಸಿದ್ದಮ್ಮ.
ಎಷ್ಟು ಜನ ಮಕ್ಕಳು ನಿಮ್ಗೆ?
ನನಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬ ಹೆಣ್ಮಗಳು.
ಈಗ ಈ ಗ್ರಾಮಸ್ಥರೆಲ್ಲರೂ ಸೇರಿ ನಿಮ್ಗೆ ಮರು ಮದುವೆ ಮಾಡಿ ಬಹಳ ಸಂಭ್ರಮ ಆಚರಣೆ ಮಾಡಿದರೆ ನಿಮ್ಮ ಮನಸ್ಸಿಗೆ ಏನು ಅನಿಸ್ತಾ ಇದೆ?
ನಮ್ಮ ಮನಸ್ಸಿಗೆ ತೃಪ್ತಿ ಅನ್ನಿಸ್ತದೆ.
ಅಜ್ಜಿ, ಹೆಸರೇನಮ್ಮ? ನಿಮ್ಮ ಯಜಮಾನ್ರ ಹೆಸರೇನು? ಪರಮಣ್ಣ. ಏನ್ ಕೆಲಸ ಮಾಡ್ತೀರ ನೀವು?
ಏನಿಲ್ಲ, ಹೊಲ ಮನೆ ಮಾಡ್ತಾನೆ.
ಈಗ ಊರನವ್ರು ಎಲ್ಲ ಮದುವೆ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀರಾ. ಈಗ ನಿಮ್ಮ ಕೂಲಿ ಕಾರ್ಮಿಕರಿಂದ ನಿಮ್ಗೆ ಏನು ಅನಿಸ್ತಾ ಇದೆ ಸರ್? ಏನು ಉದ್ದೇಶ ನಿಮ್ಮ?
ನೋಡಿ ಸರ್, ಅವರು ಬಡವರು, ಬಡ ಜನ ಇದ್ದ ಕಾರಣ ಅವರನ್ನು ಎಲ್ಲ ಕೂಲಿ ಕಾರ್ಮಿಕರು ಕೂಡಿ ಇವರಿಗೆ ಮರುಮದಿ ಮಾಡೋಕೆ ಆಗೋದಿಲ್ಲ. ಬೇ ಈಗ ರೊಕ್ಕ ಇದ್ದಾರಾದ್ರೂ ಮಾಡ್ಬೋದು ಸರ್, ಇವ್ರಿಗೆ ಏನು ಹಣ ಇಲ್ಲ. ಅದಕ್ಕಾಗಿ ಕೂಲಿ ಕಾರ್ಮಿಕರು ಎಲ್ಲರೂ ಕೂಡಿಗೆ ಸಿ ಅರವತ್ತು ವರ್ಷದ ಮರುಮದಿ ಮಾಡಕತ್ತೀವಿ ಸರ್.
ಇದು ನಮ್ಗೆ ಭಾಳ ಖುಷಿ ಅನಿಸ್ತದೆ. ಖುಷಿ ಹೆಂಗಂದ್ರೆ ನರೇಗಾದಾಗ ಇದು ನರೇಗಾದಾಗ ನರೇಗಾದಾಗ ಇದು ಅದು ಟೋಟಲ್ ಬಡವ್ರವರು. ಈಗ ನರೇಗಾ ಕೆಲ್ಸಕ್ಕೆ ಬಂದಾರ, ಕೆಲ್ಸಕ್ಕೆ ಬಂದಲ್ಲಿ ಬಡವರು, ಆ ಬಡವ್ರನ್ನ ಇದು ಎಲ್ಲರೂ ಕೂಡಿ ಕೆಲ್ಸಕ್ಕೆ ಬಂದ ನರೇಗಾ ಕೆಲ್ಸಕ್ಕೆ ಬಂದರು ಒಂದು ಲಗ್ನ ಮಾಡ್ಯಾರ ಅಂದ್ರೆ ಭಾಳ ಖುಷಿ ಅನಿಸ್ತದ. ಇದು ಇಂಥವು ಆಗ್ಬೇಕು. ಯಾಕಂದ್ರೆ ಅವ್ರು ಬಡವ್ರು ಮಾಡ್ಕೊಕ್ಕಾಗಲ್ಲ. ಇದ್ದ ಶ್ರೀಮಂತರು ರೊಕ್ಕ ಕೊಟ್ಟು ಏನಾದ್ರೂ ಮಾಡ್ಕೊತಾರೆ, ಬರ್ತಡೇ ಮಾಡ್ಕೊತಾರ, ಅದೇನಾನ ಲಗ್ನದ ಅದಿದಂತ ಮಾಡ್ಕೊತಾರ. ಆದ್ರೆ ಇಂಥ ಬಡವ್ರಿಗೆ ಮಾಡ್ತಿರಲ್ಲ, ಇದು ಒಳ್ಳೆ ಕಾರ್ಯಕ್ರಮ. ಇಂಥವು ಇಂಥ ಮಾಡ್ಕೊಂತ ಹೋಗ್ಬೇಕು.
ಅದಕ್ಕೋಸ್ಕರ ಇಲ್ಲಿ ನಾವೆಲ್ಲ ಕೂಲಿ ಕಾರ್ಮಿಕರೆಲ್ಲ ನರೇಗಾದಲ್ಲಿ ಕೆಲಸಕ್ಕೆ ಬಂದವರು ಇವರೆಲ್ಲ ನಮ್ಮಲ್ಲೇ ಬರ್ತಾರೆ ಡೈಲಿ. ನಾವು ಎಲ್ಲರೂ ಸೇರಿಗೆ ಕೂಲಿ ಕಾರ್ಮಿಕರು. ಇದೊಂದು ಬಡವರಿಗೆ ನಾವು ಇದ್ದವರಾದ್ರೆ ಏನಾದ್ರು ಮಾಡ್ಬೋದು. ಬಡವರು ಎಲ್ಲರೂ ಸೇರಿ ನಾವು ವಯಸ್ಸಾದ ಒಂದು ಅಜ್ಜ ಅಜ್ಜಿಗೆ ಐತಲ್ಲ ಮದುವೆ ಮಾಡೋಣ, ಅವರು ಖುಷಿಯಾಗಿ ಇರಲಿ ಅಂದ್ರೆ ಅವರು ಮನಸ್ಸಿಗೆ ತೃಪ್ತಿ ಆಗಲಿ ಅಂತ ಹೇಳಿ ನಾವೆಲ್ಲರೂ ಸೇರಿಗೆಸಿ ಊರನ್ನೂರು ಗ್ರಾಮಸ್ಥರು ಮತ್ತೆ ಮಾಜಿ ಅಧ್ಯಕ್ಷರು ಮತ್ತೆ ನಮ್ಮ ಸಂಘದ ತಾಲೂಕು ಅಧ್ಯಕ್ಷರು, ಕರವೇ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಗುರು ಹಿರಿಯರು ಎಲ್ಲರೂ ಕಾಮಿಟಿ ಗ್ರಾಮಸ್ಥರು ಎಲ್ಲರೂ ಸೇರಿಬಿಟ್ಟು
ಇಲ್ಲ ಸರ್.
ಎಷ್ಟು ದುಡ್ಡು ಖರ್ಚು ಮಾಡಿದ್ದೀರಿ ಅವತ್ತು?
ಇವತ್ತೇನಿಲ್ಲ ಒಂದು ಹದಿನೈದು ಸಾವಿರದಿಂದ ಹದಿನಾರು ಸಾವಿರ ಬಂದಿದೆ. ಎಲ್ಲ ನರೇಗಾದಲ್ಲಿ ವರ್ಕ್ ಬಂದಂಥ ಕೆಲಸ ಕೆಲಸಗಾರರು ಎಲ್ಲರೂ ಸಹ ಅಮೌಂಟ್ ಕಲೆಕ್ಟ್ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಮ್ಮ ಹೆಸರು ಮಲ್ಲು ಮಾಳಿ ಅಂತೇಳಿ, ಇಲ್ಲಿ ಗ್ರಾಮಸ್ಥರು, ಕಾಮನಡ್ಡಿ ಗ್ರಾಮಸ್ಥರು.